ಹಾಯ್ ಹಲೋ ಸ್ನೇಹಿತರೆ, welcome back to YK family. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಬಿಸಾಡುವಂತಹ ಸೌತೆಕಾಯಿ ಸಿಪ್ಪೆ ಏನಿದೆ ಅದರಿಂದ ಒಂದು ಅದ್ಭುತವಾದ ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಹಲವಾರು ಸರಿ ನಾವು ಮನೆಗಳಲ್ಲಿ ಸೌತೆಕಾಯಿನ ಯೂಸ್ ಮಾಡಿ ನಂತರ ಆ ಬೇಡವಾಗಿರುವಂತಹ ಸಿಪ್ಪೆ ಏನಿದೆ ಅದನ್ನು ಬಿಸಾಕ್ತಾ ಇರ್ತೀವಿ. ಇದರಿಂದ ಹಲವಾರು ಬೆನಿಫಿಟ್ಸ್ ಕೂಡ ಇದೆ. ನಾನು ಆಗಲೇ ಒಂದು ಕಸದಿಂದ ರಸ ಅನ್ನೋ ಒಂದು ಕಾನ್ಸೆಪ್ಟ ಇಟ್ಕೊಂಡು ಸಿಪ್ಪೆಗಳಿಂದಲೇ ಒಂದು ವಿಡಿಯೋನ ಮಾಡಿದ್ದೆ. ಅದು ಒಂದು ಸಲ ನೋಡ್ಕೊಬನ್ನಿ, ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಈಗ ನಾನಿಲ್ಲಿ ಯಾವ ರೀತಿ ಒಂದು ಫೇಸ್ ಪ್ಯಾಕ್ನ ಯೂಸ್ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಸೌತೆಕಾಯಿ ಸಿಪ್ಪೆಯನ್ನು ಹಾಕಿ ಒಂದು ಸ್ಪೂನು ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನು ಅರಿಶಿನ, ಅರ್ಧ ಸ್ಪೂನು ಸಕ್ಕರೆ, ಒಂದು ಸ್ಪೂನಷ್ಟು ಮೊಸರು, ಒಂದು ಸ್ಪೂನು ಕಡಲೆ ಹಿಟ್ಟು, ಹಾಗೆ ಅರ್ಧ ಸ್ಪೂನಷ್ಟು ಮುಲ್ತಾನಿ ಮಟ್ಟಿ ಪೌಡರು. ನಾನು ಸ್ವಲ್ಪ ಪಿಂಪಲ್ಸ್ ರಿಮೂವ್ ಮಾಡೋದಕ್ಕೆ ಅಂದ್ಬಿಟ್ಟು ಬೇವಿನ ಎಲೆಗಳೇನಿದೆ ಅದನ್ನು ನೆರಳಲ್ಲಿ ಒಣಗಿಸ್ಕೊಂಡು ಅದರಲ್ಲಿ ಪೌಡ್ರು ಮಾಡಿಟ್ಕೊಂಡಿದ್ದೆ. ಅದನ್ನು ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ ಸ್ನೇಹಿತರೆ. ಈಗ ಒಂದು ಒಳ್ಳೆ ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ನೀಟಾಗಿ ಇದನ್ನು ಒಂದು ರುಬ್ಕೊಂಡು ಬಂದ ನಂತರ ನೋಡಿ, ಈ ಫೇಸ್ ಪ್ಯಾಕ್ ರೆಡಿ ಆಗಿದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕಾದರೆ ಮೊಸರನ್ನ ಬೇಡ ಅಂದವರು ರೋಸ್ ವಾಟರ್ನ ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ಇದನ್ನು ಈ ರೀತಿಯಾಗಿ ಜಾರಲ್ಲಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಬನ್ನಿ ಇವಾಗ ನೋಡಿ, ನೀವೇ ನೋಡ್ತಾ ಇದ್ದೀರಾ, ನನ್ನ ಒಂದು ಮುಖಕ್ಕೆ ನಾನಿಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಫಸ್ಟ್ ಕಲರ್ ಇದೆ. ಇದನ್ನು ಆಫ್ಟರ್ ಒಂದು 20 ಮಿನಿಟ್ಸ್ ಆದಮೇಲೆ ನಿಮ್ಮ ನಿಮ್ಮ ಟೈಮಿಗೆ ಅನುಸಾರವಾಗಿ 15 ನಿಮಿಷ ಅಥವಾ 20 ನಿಮಿಷಗಳ ಕಾಲ ನೀವು ಡ್ರೈನೆಸ್ ಆದಮೇಲೆ ಇದನ್ನು ವಾಶ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಮುಖನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಗೊತ್ತಾಗ್ತಿದೆ ಯಾವ ರೀತಿ ಗ್ಲೋ ಬಂದಿದೆ, ಯಾವ ರೀತಿ ಫ್ರೆಶ್ ಅಪ್ ಆಗಿ ಕಾಣಿಸ್ತಿದೆ ಅಂತ. ಸಡನ್ನಾಗಿ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಅಥವಾ ಫಂಕ್ಷನ್ಗಳಿದ್ದರೆ ನೀವು ಸಡನ್ನಾಗಿ ಹೊರಗಡೆ ಹೋಗಿ ಫೇಶಿಯಲ್ ಅಥವಾ ಮಾಡಿಸ್ಕೊಂಬರೋದಕ್ಕಾಗೋದಿಲ್ಲ. ಆ ಟೈಮಲ್ಲಿ ನೀವು ಈ ರೀತಿ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care.